Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಟ್ರೂ ಕಾಲರ್ನಲ್ಲಿ ಆಫ್ಟರ್ ಕಾಲ್ ಡೀಟೇಲ್ಸ್ನ ಯಾವ ರೀತಿ ನಾವು ಆಫ್ ಮಾಡಬೇಕು ಅಂತ ಚರ್ಚೆ ಮಾಡೋಣ. ಇಲ್ಲಿ ಫೋನಲ್ಲಿ ನೀವು ಮಾತಾಡಿಬಿಟ್ಟು ನೀವು ಡಿಸ್ಕನೆಕ್ಟ್ ಮಾಡಿದ ತಕ್ಷಣದಲ್ಲಿ ಅಲ್ಲಿ ಮೇಲ್ಗಡೆ ಒಂದು ಪಾಪಪ್ ಬಂದು ಬರುತ್ತೆ. ಅದರೊಟ್ಟಿಗೆ ಅದು ಅಡ್ವರ್ಟೈಸ್ ಅಥವಾ ಆ್ಯಡ್ಸ್ ಕೂಡ ತಗೊಂಡು ಬಂದಿರುತ್ತೆ. ಅಂದರೆ ನಿಮಗೆ ತುಂಬಾ ಡಿಸ್ಟರ್ಬೆನ್ಸ್ ಆಗುತ್ತೆ ಸ್ನೇಹಿತರೆ. ಅದನ್ನು ಆಫ್ ಮಾಡಬೇಕಂದ್ರೆ ಏನೇನು ಮಾಡಬೇಕು ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ನೀವು ಟ್ರೂ ಕಾಲರ್ ಆ್ಯಪ್ನ ಯೂಸ್ ಮಾಡ್ತಾ ಇದ್ರೆ ನಿಮಗೆ ಟ್ರೂ ಕಾಲರ್ ಆ್ಯಪ್ ಕೂಡ ಡಿಲೀಟ್ ಮಾಡೋದು ಇಷ್ಟ ಇಲ್ಲ, ನಿಮಗೆ ಆ ಆ್ಯಪ್ ಬೇಕೇ ಬೇಕು ಅಂತ ಸಮಯದಲ್ಲಿ ನೀವು ಆ ಒಂದು ಪಾಪಪ್ನ ಬರದೇ ಇರೋ ಹಾಗೆ ನಾವು ಮಾಡಬೇಕು ಅಂದರೆ ಏನೇನು ಮಾಡಬೇಕು ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಇಲ್ಲಿ ಮೊದಲು ಟ್ರೂ ಕಾಲರ್ ಆ್ಯಪ್ನ ನಾನು ಒಂದು ಯಾವ್ದಾದ್ರು ನಂಬರ್ಗೆ ಡಯಲ್ ಮಾಡಿಬಿಟ್ಟು ತೋರಿಸ್ತೀನಿ. ನಾವು ಡಯಲ್ ಮಾಡಿದಾಗಲೂ ಕೂಡ ಬರುತ್ತೆ, ಬೇರೆಯವ್ರು ನಮಗೆ ಕಾಲ್ ಮಾಡಿದಾಗಲೂ ಕೂಡ ಆ ಒಂದು ಪಾಪಪ್ ಬರುತ್ತೆ. ನೀವು ಡಿಸ್ಕನೆಕ್ಟ್ ಮಾಡಿದ ತಕ್ಷಣದಲ್ಲಿ ಮೇಲ್ಗಡೆ ಸ್ಕ್ರೀನ್ ಮೇಲೆ ಬಂದ್ಬಿಡುತ್ತೆ. ನೋಡಿ, ಈ ರೀತಿ ಡಯಲ್ ಮಾಡಿಬಿಟ್ಟು ನಾನು ಕಟ್ ಮಾಡ್ತೀನಿ. ಯಾವುದಾದ್ರೂ ಒಂದು ನಂಬರ್ನ ಕಟ್ ಮಾಡಿದ ತಕ್ಷಣದಲ್ಲಿ ಈ ರೀತಿ ಬಂದ್ಬಿಡುತ್ತೆ. ಇಲ್ಲಿ ಮೇಲ್ಗಡೆ ಆ್ಯಡ್ ಕೂಡ ಇರುತ್ತೆ, ಅದರ ಡೀಟೇಲ್ಸ್ ಎಲ್ಲ ಇಲ್ಲಿ ಇರುತ್ತೆ. ನೋಡಿ, ಬೇರೆ ನಂಬರ್ನ ಕೂಡ ನಾನು ಡಯಲ್ ಮಾಡ್ತೀನಿ. ಮಾಡಿಬಿಟ್ಟು ಕಟ್ ಮಾಡಿದ ತಕ್ಷಣದಲ್ಲಿ ಅಲ್ಲೂ ಕೂಡ ಆ ರೀತಿ ಪಾಪಪ್ ಅನ್ನೋದು ಬಂದೇ ಬರುತ್ತೆ. ಇಲ್ಲಿ ನೋಡಿ, ಈ ರೀತಿ ಮೇಲ್ಗಡೆ ಕೆಳಗಡೆ ಆ್ಯಡ್ ಇರುತ್ತೆ. ಇಲ್ಲಿ ಕೆಲವೊಂದಿಷ್ಟು ಡೀಟೇಲ್ಸ್ ಎಲ್ಲ ತೋರಿಸ್ತಾ ಇರುತ್ತೆ. ಈ ರೀತಿ ನಿಮಗೆ ತುಂಬಾನೇ ಕಿರಿಕಿರಿ ಆಗ್ತಾ ಇದೆ ಅಂದರೆ ಇವುಗಳನ್ನ ನಾವು ಯಾವ ರೀತಿ ಆಫ್ ಮಾಡೋದು ಅಂತ ಹೇಳ್ತೀನಿ. ಇಲ್ಲಿ ಮೊದಲು ಟ್ರೂ ಕಾಲರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಈ ಒಂದು ಪಾಪಪ್ನ ಕ್ಲೋಸ್ ಮಾಡಿಬಿಟ್ಟು ಟ್ರೂ ಕಾಲರ್ ಆ್ಯಪ್ನಲ್ಲಿ ಇದ್ರ ಬಗ್ಗೆ ಒಂದು ಸೆಟ್ಟಿಂಗ್ಸ್ ಇದೆ ಸ್ನೇಹಿತರೆ, ನಿಮಗೆ ತೋರಿಸ್ತೀನಿ ಯಾವ ರೀತಿ ಅದರ ಒಂದು ಕಂಡೀಷನ್ಸ್ ಏನೇನಿದೆ, ಯಾವ ರೀತಿ ನಾವು ಆಫ್ ಮಾಡ್ಬೋದು, ಯಾವ್ಯಾವ ನಂಬರ್ಸ್ಗಳಿಗೆ ಅದನ್ನು ಆಫ್ ಮಾಡ್ಬೋದು ಅಂತಾನೂ ಕೂಡ ಹೇಳ್ತೀನಿ. ಟ್ರೂ ಕಾಲರ್ ಆ್ಯಪ್ನ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಮೇಲ್ಗಡೆ ಈ ಕಡೆಗೆ ಮೂರು ಚುಕ್ಕೆಗಳಿರುತ್ತೆ, 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದರ ಬಗ್ಗೆ ಇರುವಂಥ ಸೆಟ್ಟಿಂಗ್ಸ್ ಎಲ್ಲವನ್ನು ಕೂಡ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ನಂತರದಲ್ಲಿ ಇಲ್ಲಿ ಕಾಲ್ಸ್ ಅಂತ ಒಂದು ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕಾಲ್ಸ್ ಅಂತ ಇಲ್ಲಿದೆ ನೋಡಿ, ಈ ಒಂದು ಕಾಲ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಸ್ವಲ್ಪ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ಆಫ್ಟರ್ ಕಾಲ್ ಡೀಟೇಲ್ಸ್ ಅಂತ ಒಂದು ಆಪ್ಷನ್ ಇರುತ್ತೆ, ಇಲ್ಲಿದೆ ನೋಡಿ ಇದೇ ಆಪ್ಷನ್. ಈ ಆಪ್ಷನ್ನಲ್ಲಿ ಇಲ್ಲಿ ನೋಡಿ ಈ ರೀತಿ ಒಂದು ಡೀಟೇಲ್ಸ್ ಎಲ್ಲ ತೋರಿಸುತ್ತೆ ಅಂತ ಹೇಳ್ತಾ ಇದೆ. ಇದನ್ನ ಆಫ್ ಮಾಡಬೇಕಂದ್ರೆ ಇಲ್ಲಿ ಕೆಳಗಡೆ ಇರುವಂಥ ಈ ಎರಡು ಆಪ್ಷನ್ಸ್ಗಳನ್ನ ಆನ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ ಎರಡು ಆಪ್ಷನ್ಸ್ಗಳಿದೆ, hide for phone book contacts, hide for non phone book contacts. ಅಂದ್ರೆ ಮೇಲ್ಗಡೆ ಇರುವಂಥ ಆಪ್ಷನ್ ಅನ್ನು ಆನ್ ಮಾಡಿದ್ರೆ ಕೇವಲ ನಾವು ಸೇವ್ ಮಾಡಿರುವಂಥ ನಂಬರ್ ಮಾತ್ರ ಅದು ಬರೋದಿಲ್ಲ. ಕೆಳಗಡೆ ಇರುವಂಥ ಆಪ್ಷನ್ ಆನ್ ಮಾಡಿದ್ರೆ ಯಾವುದೇ ನಂಬರ್ಗೂ ಕೂಡ ಬರೋದಿಲ್ಲ. ಈಗ ನಾನು ಏನು ಮಾಡ್ತೀನಿ, ಮೇಲ್ಗಡೆ ಇರುವಂಥ ಆಪ್ಷನ್ ಅನ್ನು ಆನ್ ಮಾಡ್ಕೋತೀನಿ. ಓಕೆನಾ, ಆನ್ ಮಾಡಿದ ನಂತರದಲ್ಲಿ ನಾನು ಸೇವ್ ಮಾಡಿರುವಂಥ ನಂಬರ್ಗೆ ಇದು ಡೀಟೇಲ್ಸ್ ಇನ್ಮೇಲೆ ಬರೋದಿಲ್ಲ. ಓಕೆ, ನಂತರದಲ್ಲಿ ಇಲ್ಲಿ hide for non phone book contacts ಅಂತ ಇದೆ. ಈ ಆಪ್ಷನ್ ಕೂಡ ಆನ್ ಮಾಡಬೇಕಾಗುತ್ತೆ. ಅಂದರೆ ಎಲ್ಲ ನಂಬರ್ಗೆ ನಮ್ಗೆ ಯಾವುದೇ ಫೋನ್ ಬಂದರೂ ಕೂಡ ಅದು ಬರಬಾರ್ದು. ಅಂದರೆ ನೋಡಿ, ಅದ್ರ ಮೇಲೆ ಆಪ್ಷನ್ನ ಆನ್ ಮಾಡಿದರೆ ಇಲ್ಲಿ ಒಂದು ಏನು ಕಂಡೀಷನ್ಸ್ ಇದೆ ಅಂದರೆ ನೀವು ಅವರ ಒಂದು ಪ್ರೀಮಿಯಂನ ಬೈ ಮಾಡ್ಕೋಬೇಕು. ಅಂದರೆ ನೀವು ಟ್ರೂ ಕಾಲರ್ನ ಒಂದು ಪ್ರೀಮಿಯಂನ ಖರೀದಿ ಮಾಡಿದರೆ ಮಾತ್ರ ಅದು ಸ್ಟಾಪ್ ಆಗುತ್ತೆ. ಇಲ್ಲಿ ನೋಡಿ, ಪ್ರೀಮಿಯಂನಲ್ಲಿ ಏನೇನು ಪ್ಲ್ಯಾನ್ ಇದೆ ಅಂತ ನೋಡೋಣ. ಕೆಳಗಡೆ ಸಿ ಮೋರ್ ಪ್ಲ್ಯಾನ್ಸ್ ಅಂತ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಅಮೌಂಟ್ ಎಷ್ಟೆಷ್ಟು ಕೊಡಬೇಕು ಏನೇನು ಹಾಗೆ ನೋಡ್ಕೊಳ್ಳೋಣ ಒಂದ್ಸಾರಿ. ನಾನಂತೂ ಖರೀದಿ ಮಾಡೋದಿಲ್ಲ, ನಿಮಗೆ ಹಾಗೆ ತೋರಿಸ್ತಾ ಇದ್ದೀನಿ. ನೀವು ಇಷ್ಟ ಇದ್ದರೆ ಖರೀದಿ ಮಾಡಿ, ಇಲ್ಲಾಂದರೆ ಏನೂ ಪ್ರಾಬ್ಲಮ್ ಇಲ್ಲ.
ಇಲ್ಲಿ ನೋಡಿ, ಇಲ್ಲಿ 99 ಪರ್ ಮಂತ್ ಅಂತ ಹೇಳ್ತಾ ಇದೆ. ಇಲ್ಲಿ ನೋಡಿ 1490 ರೂಪಾಯಿ ಪರ್ ಇಯರ್ ಅಂತ ಹೇಳ್ತಾ ಇದೆ. ಹಿಂಗೆಲ್ಲ ಬೇರೆ ಬೇರೆ ಪ್ಲ್ಯಾನ್ಗಳಿದೆ. ಇದರಲ್ಲಿ ನೀವು ತಗೊಳ್ಳೋದಾದರೆ ತಗೋಬಹುದು. ಇದ್ರ ಮೇಲೆ ತಗೊಳ್ಳೋದಾದರೆ ನಿಮಗೆ ತೋರಿಸ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯಾವುದಾದ್ರೂ ಪ್ಲ್ಯಾನ್ ನಿಮ್ಗೆ ಇಷ್ಟ ಆಗಿದೆಯಪ್ಪ ನಾವು ತಗೋಬೇಕು ಅಂದರೆ ಅದರೊಟ್ಟಿಗೆ ಇನ್ನೂ ಹಲವಾರು ಫೀಚರ್ಸ್ಗಳನ್ನ ಅವ್ರು ಕೊಡ್ತಾರೆ. ಇಲ್ಲೆಲ್ಲ ಡೀಟೇಲ್ಸ್ ಇರುತ್ತೆ, ಒಂದ್ಸಾರಿ ನೋಡ್ಕೊಳ್ಳಿ. ಅನಂತರದಲ್ಲಿ ಇಲ್ಲಿ ನೋಡಿ ಗೂಗಲ್ ಕಡೆಯಿಂದ ಒಂದು ಪೇಮೆಂಟ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ UPI, PhonePe UPIನ ಇಲ್ಲಿ ಆಲ್ರೆಡಿ ಸೆಲೆಕ್ಟ್ ಇದೆ. ಇಲ್ಲಿ ಸಬ್ಸ್ಕ್ರೈಬ್ ಅಂತ ಕ್ಲಿಕ್ ಮಾಡಿಬಿಟ್ಟು ನೀವು ಪೇಮೆಂಟನ್ನು ಮಾಡಬೇಕಾಗುತ್ತೆ. ಅವರ ಒಂದು ಏನು ನೀವು ಪ್ಲ್ಯಾನ್ನ ಸೆಲೆಕ್ಟ್ ಮಾಡಿರ್ತೀರ ಅದರ ಪ್ರಕಾರವಾಗಿ ಪೇಮೆಂಟ್ ಇರುತ್ತೆ. ಅದನ್ನು ಆ ಪೇಮೆಂಟ್ ಮಾಡಿಬಿಟ್ಟು ನೀವು ಈ ಒಂದು ಪ್ರೀಮಿಯಮ್ನ ಖರೀದಿ ಮಾಡಿದರೆ ಇಲ್ಲಿ ನೋಡ್ಬೋದು ಒಂದು ವರ್ಷಕ್ಕೆ ಎಷ್ಟು ಅಂತ ತೋರಿಸ್ತಾ ಇದೆ. ಖರೀದಿ ಮಾಡಿದರೆ ಯಾವುದೇ ರೀತಿಯಲ್ಲಿ ಎರಡು ಆಪ್ಷನ್ಸ್ ಕೂಡ ಆನ್ ಆಗುತ್ತೆ ಸ್ನೇಹಿತರೆ. ನನಗೆ ಇದೀಗ ಏನು ತೋರಿಸಿದೆ, ಒಂದು ಆಪ್ಷನ್ಸ್ ಮಾತ್ರ ಆನ್ ಆಗಿತ್ತು. ಎರಡು ಆಪ್ಷನ್ಸ್ ಆನ್ ಆಗಬೇಕು ಅಂದರೆ ಇಲ್ಲಿ ಪ್ರೀಮಿಯಮ್ನ ಖರೀದಿ ಮಾಡಬೇಕು. ಎರಡು ಆಪ್ಷನ್ಸ್ ಆನ್ ಆದರೆ ಮಾತ್ರ ನಮ್ಮ ಒಂದು ಯಾವುದೇ ನಂಬರ್ಗೆ ಆ ರೀತಿ ಕಾಲ್ ಡೀಟೇಲ್ಸ್ ಅನ್ನೋದು ತೋರಿಸೋದಿಲ್ಲ. ಈ ರೀತಿ ನಾವು ಟ್ರೂ ಕಾಲರ್ನಲ್ಲಿ ಆ ಒಂದು ಆಫ್ಟರ್ ಕಾಲ್ ಡೀಟೇಲ್ಸ್ನ ಆಫ್ ಮಾಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಎಲ್ಲರಿಗೂ ಟೇಕ್ ಕೇರ್.